ವಿಮಾ ಪಾಲಿಸಿ ಡಾಕ್ಯುಮೆಂಟ್ಸ್ ನೋಡಿದಾಗ ಅಬ್ಬಾ, ಇದೇನಪ್ಪಾ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿದೆ ಅಂತ ಅನ್ಸುತ್ತಾ? ಚಿಂತೆ ಬೇಡ, ಯಾಕಂದ್ರೆ ಇವತ್ತು ನಾವು ಒಂದು ಸಾಮಾನ್ಯ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯನ್ನ ತಗೊಂಡು ಅದರಲ್ಲಿರೋ ಪ್ರತಿಯೊಂದು ಅಂಶವನ್ನು ಸರಳವಾಗಿ ಬಿಡಿಸಿ ಹೇಳೋಕೆ ಹೊರಟಿದ್ದೀವಿ. ಈ ವಿವರಣೆ ಮುಗಿಯೋ ಹೊತ್ತಿಗೆ ಎಲ್ಲವೂ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ. ಸರಿ, ಹಾಗಾದ್ರೆ ನಾವು ಇವತ್ತು ಡಿಕೋಡ್ ಮಾಡ್ತಿರೋ ಪಾಲಿಸಿ ಯಾವುದು? ಅದು ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿಯ ಯುನಿವರ್ಸಲ್ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ. ನಿಮ್ಗೊತ್ತಿರೋ ಹಾಗೆ ಇದು ಭಾರತದ ಅತ್ಯಂತ ಹಳೆಯ, ತುಂಬಾನೇ ನಂಬಿಕೆಸ್ತ ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳಲ್ಲಿ ಒಂದು. ಬನ್ನಿ, ಈ ಪಾಲಿಸಿಯನ್ನ ಒಟ್ಟಿಗೆ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಇವತ್ತಿನ ಪಯಣದ ರೋಡ್ ಮ್ಯಾಪ್ ಹೀಗಿದೆ ನೋಡಿ. ಮೊದಲಿಗೆ ಈ ಪಾಲಿಸಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಇದ್ರಲ್ಲೂ ಏನೆಲ್ಲ ಕವರ್ ಆಗತ್ತೆ, ಯಾವುದು ಕವರ್ ಆಗಲ್ಲ ಅನ್ನೋದನ್ನ ನೋಡೋಣ. ಕ್ಲೇಮ್ ಮಾಡೋದು ಹೇಗೆ, ಹಾಗೆ ನಮ್ಮ ಹಕ್ಕುಗಳು ಮತ್ತು ಜವಾಬ್ದಾರಿಗಳು ಏನು ಅಂತಾನೂ ಚರ್ಚೆ ಮಾಡೋಣ. ಕೊನೆಗೆ ಎಲ್ಲದರ ಸಾರಾಂಶವನ್ನ ಒಮ್ಮೆ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ವಿಭಾಗಕ್ಕೆ ಹೋಗೋಣ. ಈ ಪಾಲಿಸಿ ಅಂದ್ರೆ ನಿಜಕ್ಕೂ ಏನು? ಇದರ ಮೂಲ ಉದ್ದೇಶ ಏನು? ಇದನ್ನ ತುಂಬಾ ಸಿಂಪಲ್ ಆಗಿ ಬೇಸಿಕ್ ಹೆಲ್ತ್ ಕವರೇಜ್ ಕೊಡೋಕೆ ಅಂತಾನೆ ಡಿಸೈನ್ ಮಾಡಿದ್ದಾರೆ. ಅಂದ್ರೆ ಬೇರೆ ಕಾಂಪ್ಲೆಕ್ಸ್ ಪಾಲಿಸಿಗಳ ತರ ಇದರಲ್ಲಿ ಜಾಸ್ತಿ ಗೊಂದಲ ಇರಲ್ಲ, ಎಲ್ಲವೂ ಸ್ಟ್ರೇಟ್ ಫಾರ್ವರ್ಡ್. ಸೊ ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಇದೊಂದು ಇಂಡೆಮ್ನಿಟಿ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ. ಈಗ ಇಂಡೆಮ್ನಿಟಿ ಅಂದ್ರೆ ಏನು? ತುಂಬಾ ಸಿಂಪಲ್. ಅಂದ್ರೆ ಆಸ್ಪತ್ರೆಗೆ ಸೇರಿದಾಗ ಆದಂತಹ ನಿಜವಾದ ಖರ್ಚು, ಅಂದ್ರೆ ಆಕ್ಚುಯಲ್ ಎಕ್ಸ್ಪೆನ್ಸಸ್ ಅನ್ನ ಇನ್ಶೂರೆನ್ಸ್ ಕಂಪನಿ ವಾಪಸ್ ಕೊಡುತ್ತೆ, ಅಷ್ಟೇ. ಇದ್ರಲ್ಲಿರೋ ಇನ್ನೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಒಂದೇ ಪಾಲಿಸಿ ಅಡಿಯಲ್ಲಿ ಇಡೀ ಕುಟುಂಬಕ್ಕೆ, ಅಂದ್ರೆ ಸುಮಾರು ಏಳು ಸದಸ್ಯರವರೆಗೂ ಕವರೇಜ್ ಸಿಗುತ್ತೆ. ಓಕೆ, ಈಗ ಎರಡನೇ ವಿಭಾಗ. ಈ ಪಾಲಿಸಿಯಿಂದ ನಮಗೆ ಏನೆಲ್ಲ ಕವರೇಜ್ ಸಿಗುತ್ತೆ? ಈ ಪಾಲಿಸಿಯ ಕವರೇಜ್ ಮುಖ್ಯವಾಗಿ ಎರಡು ಭಾಗಗಳಲ್ಲಿದೆ. ಬನ್ನಿ, ಅದ್ಯಾವುದು ಅಂತ ನೋಡೋಣ. ನೋಡಿ, ಕವರೇಜನ್ನ ಸೆಕ್ಷನ್ ಒನ್ ಮತ್ತು ಸೆಕ್ಷನ್ ಟೂ ಅಂತ ವಿಂಗಡಿಸಿದ್ದಾರೆ. ಇವೆರಡರ ವ್ಯತ್ಯಾಸ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೆಕ್ಷನ್ ಒನ್ ಏನಿದೆಯಲ್ಲ, ಅದು ಆಸ್ಪತ್ರೆಯ ಖರ್ಚುಗಳನ್ನ ಕವರ್ ಮಾಡುತ್ತೆ. ಅಂದ್ರೆ ನಾವು ಆಗ್ಲೇ ಮಾತಾಡಿದ ಹಾಗೆ ಇಂಡೆಮ್ನಿಟಿ ಬೇಸಿಸ್ ಮೇಲೆ ಖರ್ಚು ಎಷ್ಟಾಗುತ್ತೋ ಅಷ್ಟನ್ನ ಕೊಡ್ತಾರೆ. ಆದ್ರೆ ಸೆಕ್ಷನ್ ಟೂ ಬೆನಿಫಿಟ್ ಬೇಸಿಸ್ ಮೇಲೆ ಕೆಲಸ ಮಾಡುತ್ತೆ. ಅಂದ್ರೆ ಖರ್ಚು ಎಷ್ಟೇ ಆಗಿರ್ಲಿ, ಮೊದಲೇ ಫಿಕ್ಸ್ ಮಾಡಿರೋ ಒಂದು ನಿರ್ದಿಷ್ಟ ಹಣದ ಮೊತ್ತವನ್ನ ಕೊಡ್ತಾರೆ. ಈಗ ಒಂದು ಬಹಳ ಮುಖ್ಯವಾದ ವಿಷಯ, ಅದು ಸಬ್ ಲಿಮಿಟ್ಸ್ ಅಥವಾ ಉಪಮಿತಿಗಳು. ಇದರರ್ಥ ಏನ್ ಗೊತ್ತಾ? ಒಟ್ಟು ಸಮ್ ಇನ್ಶೂರ್ಡ್ ಎಷ್ಟೇ ಇರ್ಲಿ, ಅದ್ರಲ್ಲಿ ಕೆಲವು ಖರ್ಚುಗಳಿಗೆ ಒಂದು ಲಿಮಿಟ್ ಇರುತ್ತೆ. ಉದಾಹರಣೆಗೆ ರೂಮ್ ರೆಂಟಿಗೆ ಸಮ್ ಇನ್ಶೂರ್ಡ್ನ point five percent per day, I C U ಚಾರ್ಜ್ಗೆ one percent, ಹೀಗೆ. ಪ್ರೀಮಿಯಂ ಕಡಿಮೆ ಇಡೋಕೆ ಮತ್ತು ಖರ್ಚುಗಳನ್ನ ಕಂಟ್ರೋಲ್ ಮಾಡೋಕೆ ಇನ್ಶೂರೆನ್ಸ್ ಕಂಪನಿಗಳು ಈ ತಂತ್ರ ಬಳಸ್ತವೆ. ಫ್ಯಾಮಿಲಿ ಪ್ಲಾನ್ ಮಾಡ್ತಿರೋರ್ಗೆ ಮೆಟರ್ನಿಟಿ ಬೆನಿಫಿಟ್ಸ್ ತುಂಬಾ ಮುಖ್ಯ ಅಲ್ವಾ? ಈ ಪಾಲಿಸಿಯಲ್ಲಿ ಸಿಸೇರಿಯನ್ ಡೆಲಿವರಿಗೆ ಮ್ಯಾಕ್ಸಿಮಮ್ ಫೈವ್ ಥೌಸಂಡ್ ರುಪೀಸ್ ಮತ್ತು ನಾರ್ಮಲ್ ಡೆಲಿವರಿಗೆ ಎರಡು ಸಾವಿರದ ಐನೂರು ರೂಪಾಯಿವರೆಗೆ ಬೆನಿಫಿಟ್ ಸಿಗುತ್ತೆ. ಇದು ಒಂದು ಫಿಕ್ಸ್ಡ್ ಅಮೌಂಟ್.
ಆದ್ರೆ ಇಲ್ಲೊಂದು ಕಂಡೀಷನ್ ಇದೆ, ಅದನ್ನ ಗಮನಿಸಲೇಬೇಕು. ಅದೇ ವೇಟಿಂಗ್ ಪೀರಿಯಡ್. ಈ ಮೆಟರ್ನಿಟಿ ಬೆನಿಫಿಟ್ ಸಿಗ್ಬೇಕು ಅಂದ್ರೆ ಪಾಲಿಸಿ ತಗೊಂಡ ಮೊದಲ ಹನ್ನೆರಡು ತಿಂಗಳು ಕಾಯಲೇಬೇಕು. ಆ ನಂತರವೇ ಈ ಬೆನಿಫಿಟ್ ಆಕ್ಟಿವ್ ಆಗೋದು. ಸೊ ಫ್ಯಾಮಿಲಿ ಪ್ಲಾನ್ ಮಾಡೋರು ಇದನ್ನ ಖಂಡಿತ ನೆನ್ಪಲ್ಲಿಟ್ಕೋಬೇಕು. ಓಕೆ, ಈಗ ರಿಯಾಲಿಟಿ ಚೆಕ್ ಮಾಡೋಣ. ಯಾವುದೇ ಪಾಲಿಸಿಯಲ್ಲಿ ಏನೆಲ್ಲ ಕವರ್ ಆಗತ್ತೆ ಅಂತ ತಿಳ್ಕೊಳ್ಳೋದು ಎಷ್ಟು ಮುಖ್ಯವೋ, ಏನೆಲ್ಲ ಕವರ್ ಆಗಲ್ಲ ಅಂದ್ರೆ ಎಕ್ಸ್ಕ್ಲೂಷನ್ಸ್ ಏನು ಅಂತ ತಿಳ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಈ ವಿಭಾಗದಲ್ಲಿ ನಾವು ಅದನ್ನೇ ನೋಡೋಣ. ಪ್ರತಿಯೊಂದು ಪಾಲಿಸಿಗೂ ಅದರದೇ ಆದ ಲಿಮಿಟೇಷನ್ಸ್ ಇರುತ್ತೆ. ಈ ಪಾಲಿಸಿಯಲ್ಲೂ ಅಷ್ಟೇ. ಉದಾಹರಣೆಗೆ, ಬರೀ ಇನ್ವೆಸ್ಟಿಗೇಷನ್ ಅಥವಾ ಟೆಸ್ಟ್ ಮಾಡ್ಸೋಕೆ ಅಂತಾನೆ ಅಡ್ಮಿಟ್ ಆಗೋದು ಕವರ್ ಆಗಲ್ಲ. ಹಾಗೆ ಕಾಸ್ಮೆಟಿಕ್ ಸರ್ಜರಿ, ಡ್ರಗ್ ಅಥವಾ ಆಲ್ಕೋಹಾಲ್ ಅಡಿಕ್ಷನ್ ಟ್ರೀಟ್ಮೆಂಟ್ ಇವೆಲ್ಲವೂ ಎಕ್ಸ್ಕ್ಲೂಷನ್ ಲಿಸ್ಟ್ನಲ್ಲಿದೆ. ಇದನ್ನ ಮೊದಲೇ ತಿಳ್ಕೊಂಡ್ರೆ ಕ್ಲೇಮ್ ಟೈಮಲ್ಲಿ ಯಾವ್ದೇ ಕನ್ಫ್ಯೂಷನ್ ಇರಲ್ಲ. ಇಲ್ಲಿವರೆಗೂ ಥಿಯರಿ ಆಯ್ತು, ಈಗ ಪ್ರಾಕ್ಟಿಕಲ್ ವಿಷಯಕ್ಕೆ ಬರೋಣ. ಅದೇ ಕ್ಲೇಮ್ ಮಾಡೋದು ಹೇಗೆ, ತುರ್ತು ಪರಿಸ್ಥಿತಿಯಲ್ಲಿ ಪಾಲಿಸಿಯನ್ನ ಹೇಗೆ ಬಳಸಬೇಕು. ಅದಕ್ಕೊಂದು ಸ್ಟೆಪ್ ಬೈ ಸ್ಟೆಪ್ ಗೈಡ್ ಇಲ್ಲಿದೆ. ಕ್ಲೇಮ್ ಮಾಡೋಕೆ ಮುಖ್ಯವಾಗಿ ಎರಡು ದಾರಿಗಳಿವೆ. ಒಂದು ಕ್ಯಾಶ್ಲೆಸ್, ಇನ್ನೊಂದು ರೀಇಂಬರ್ಸ್ಮೆಂಟ್. ಕ್ಯಾಶ್ಲೆಸ್ ಅಂದ್ರೆ ಇನ್ಶೂರೆನ್ಸ್ ಕಂಪನಿಯೇ ನೇರವಾಗಿ ಹಾಸ್ಪಿಟಲ್ಗೆ ಹಣ ಕಟ್ಟುತ್ತೆ. ಆದ್ರೆ ರೀಇಂಬರ್ಸ್ಮೆಂಟ್ನಲ್ಲಿ ಮೊದಲು ನಾವೇ ನಮ್ಮ ಜೇಬಿಂದ ಹಣ ಕಟ್ಟಿ ಆಮೇಲೆ ಬಿಲ್ಸ್ ಕೊಟ್ಟು ಕಂಪನಿಯಿಂದ ವಾಪಸ್ ಪಡಿಬೇಕು. ಸೊ ವ್ಯತ್ಯಾಸ ಇರೋದು ಹಣ ಮೊದಲು ಯಾರ ಜೇಬಿಂದ ಹೋಗುತ್ತೆ ಅನ್ನೋದ್ರಲ್ಲಿ. ಕ್ಯಾಶ್ಲೆಸ್ ಪ್ರಾಸೆಸ್ ಹೇಗಿರತ್ತೆ ನೋಡೋಣ. ಇಲ್ಲಿ ಟೈಮಿಂಗ್ ತುಂಬಾನೇ ಮುಖ್ಯ. ಒಂದು ವೇಳೆ ಪ್ಲಾನ್ ಮಾಡಿ ಅಡ್ಮಿಟ್ ಆಗ್ತಿದ್ರೆ ಸೆವೆಂಟಿ ಟೂ ಅವರ್ಸ್ ಮುಂಚೆ ಟಿಪಿಎಗೆ ತಿಳಿಸ್ಬೇಕು. ಒಂದು ವೇಳೆ ಎಮರ್ಜೆನ್ಸಿ ಅಡ್ಮಿಷನ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ತಿಳಿಸ್ಬೇಕು. ಆಮೇಲೆ ಹಾಸ್ಪಿಟಲ್ನವರು ಪ್ರೀ ಆಥರೈಸೇಷನ್ ಫಾರ್ಮ್ ಕಳಿಸ್ತಾರೆ. ಡಿಸ್ಚಾರ್ಜ್ ಟೈಮಿನಲ್ಲಿ ಫೈನಲ್ ಬಿಲ್ ಚೆಕ್ ಮಾಡಿ ಏನಾದ್ರೂ ನಾನ್ ಕವರೇಜ್ ಐಟಮ್ಸ್ ಇದ್ರೆ ಅದಕ್ಕೆ ಮಾತ್ರ ಪೇ ಮಾಡಿದ್ರೆ ಸಾಕು. ಈಗ ರೀಇಂಬರ್ಸ್ಮೆಂಟ್ ಪ್ರಾಸೆಸ್ ನೋಡೋಣ. ಇಲ್ಲೂ ಕೂಡ ಅಡ್ಮಿಷನ್ ಬಗ್ಗೆ ಟಿಪಿಎಗೆ ತಿಳಿಸೋ ಟೈಮ್ಲೈನ್ ಒಂದೇ. ಆದ್ರೆ ಇಲ್ಲಿ ಮೊದಲು ಹಾಸ್ಪಿಟಲ್ ಬಿಲ್ ಎಲ್ಲವನ್ನೂ ನಾವೇ ಕಟ್ಟಬೇಕು. ಆಮೇಲೆ ಎಲ್ಲ ಒರಿಜಿನಲ್ ಬಿಲ್ಸ್, ರಿಪೋರ್ಟ್ಸ್, ರಸೀದಿಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಇದನ್ನೆಲ್ಲ ಡಿಸ್ಚಾರ್ಜ್ ಆದ ಮೂವತ್ತು ದಿನಗಳ ಒಳಗಡೆ ಕಂಪನಿಗೆ ಸಬ್ಮಿಟ್ ಮಾಡಬೇಕು. ಈ ಮೂವತ್ತು ದಿನದ ಡೆಡ್ಲೈನ್ ತುಂಬಾನೇ ಮುಖ್ಯ, ಮರಿಬಾರ್ದು. ನೆನ್ಪಿಡಿ, ಅದು ಕ್ಯಾಶ್ಲೆಸ್ ಆಗಿರ್ಲಿ, ರೀಇಂಬರ್ಸ್ಮೆಂಟ್ ಆಗಿರ್ಲಿ, ಎರಡಕ್ಕೂ ಸರಿಯಾದ ಡಾಕ್ಯುಮೆಂಟೇಶನ್ ಬೇಕೇ ಬೇಕು. ಕ್ಲೇಮ್ ಫಾರ್ಮ್ನಲ್ಲಿರೋ ಪ್ರತಿಯೊಂದು ಡೀಟೇಲ್ ಕೂಡ ಕರೆಕ್ಟಾಗಿ, ಕಂಪ್ಲೀಟ್ ಆಗಿ ಫಿಲ್ ಮಾಡಬೇಕು. ಒಂದು ಸಣ್ಣ ತಪ್ಪು ಮಾಡಿದ್ರೂ ಕ್ಲೇಮ್ ಪ್ರೋಸೆಸ್ ಆಗೋದು ಲೇಟ್ ಆಗಬಹುದು. ಒಂದು ಇನ್ಶೂರೆನ್ಸ್ ಪಾಲಿಸಿ ಅಂದ್ರೆ ಅದು ಒಂದು ತರಹದ ಪಾರ್ಟ್ನರ್ಶಿಪ್. ಇದರಲ್ಲಿ ಪಾಲಿಸಿದಾರರು ಅಂದ್ರೆ ನಮಗೂ ಕೆಲವು ಹಕ್ಕುಗಳು ಇರುತ್ತೆ, ಹಾಗೆ ಕೆಲವು ಜವಾಬ್ದಾರಿಗಳೂ ಇರುತ್ತೆ. ಅವು ಯಾವುವು ಅಂತ ನೋಡೋಣ ಬನ್ನಿ. ನಮಗಿರೋ ಒಂದು ಮುಖ್ಯವಾದ ಹಕ್ಕು ಅಂದ್ರೆ ಫ್ರೀ ಲುಕ್ ಪೀರಿಯಡ್. ಅಂದ್ರೆ ಪಾಲಿಸಿ ಡಾಕ್ಯುಮೆಂಟ್ಸ್ ಕೈಗೆ ಬಂದ ಮೇಲೆ ಅದರಲ್ಲಿರೋ ಎಲ್ಲಾ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓದಿ ಅರ್ಥ ಮಾಡ್ಕೊಳ್ಳೋಕೆ ಹದಿನೈದು ದಿನಗಳ ಸಮಯ ಸಿಗತ್ತೆ. ಒಂದು ವೇಳೆ ಪಾಲಿಸಿ ಇಷ್ಟ ಆಗಿಲ್ಲ ಅನ್ಸಿದ್ರೆ ಅದನ್ನ ವಾಪಸ್ ಕೊಟ್ಟು ಹಣವನ್ನ ರೀಫಂಡ್ ಪಡಿಬೋದು. ಇದು ಯೋಚನೆ ಬದಲಾಯಿಸೋಕೆ ಸಿಗೋ ಒಂದು ಒಳ್ಳೆ ಅವಕಾಶ.
ಹಕ್ಕುಗಳಾಯ್ತು. ಈಗ ನಮ್ಮ ಅತಿ ಮುಖ್ಯವಾದ ಜವಾಬ್ದಾರಿ ಬಗ್ಗೆ ನೋಡೋಣ. ಅದೇ ನಮ್ಮ ಆರೋಗ್ಯದ ಬಗ್ಗೆ ಪೂರ್ತಿ ಪ್ರಾಮಾಣಿಕವಾದ ಮಾಹಿತಿಯನ್ನ ಕೊಡೋದು. ನೋಡಿ, ಪಾಲಿಸಿಯಲ್ಲೇ ಕ್ಲಿಯರ್ ಆಗಿ ಹೇಳಿದ್ದಾರೆ, ಏನಾದ್ರೂ ಮುಖ್ಯವಾದ ವಿಷಯವನ್ನ ಮುಚ್ಚಿಟ್ರೆ ಅಥವಾ ತಪ್ಪು ಮಾಹಿತಿ ಕೊಟ್ರೆ ಪಾಲಿಸಿಯೇ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಈ ವಿಷಯದಲ್ಲಿ ತುಂಬಾ ಜಾಗರೂಕರಾಗಿರ್ಬೇಕು. ಸರಿ, ನಾವು ಇಲ್ಲಿವರೆಗೂ ಚರ್ಚೆ ಮಾಡಿದ ಎಲ್ಲಾ ವಿಷಯಗಳನ್ನ ಒಮ್ಮೆ ಕ್ವಿಕ್ ಆಗಿ ರೀಕ್ಯಾಪ್ ಮಾಡೋಣ. ಈ ಪಾಲಿಸಿಯಿಂದ ನಾವು ನೆನಪಿಡ್ಲೇಬೇಕಾದ ಪ್ರಮುಖ ಅಂಶಗಳು ಯಾವುವು? ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಇದೊಂದು ಬೇಸಿಕ್ ಪ್ಲಾನ್. ಇದ್ರಲ್ಲಿ ರೂಮ್ ರೆಂಟ್ ತರಹದ ಖರ್ಚುಗಳಿಗೆ ಸಬ್ ಲಿಮಿಟ್ಸ್ ಇರುತ್ತೆ. ಕವರೇಜ್ ಎರಡು ಭಾಗಗಳಲ್ಲಿದೆ. ಒಂದು ಹಾಸ್ಪಿಟಲ್ ಖರ್ಚಿಗೆ, ಇನ್ನೊಂದು ಪರ್ಸನಲ್ ಆಕ್ಸಿಡೆಂಟ್ ಮತ್ತು ಹಾಸ್ಪಿಟಲ್ ಕ್ಯಾಶ್ಗೆ. ಕ್ಲೇಮ್ ಪ್ರೋಸೆಸ್ ತುಂಬಾನೇ ಮುಖ್ಯ. ಸರಿಯಾದ ಟೈಮಿಗೆ ಕಂಪನಿಗೆ ಇನ್ಫಾರ್ಮ್ ಮಾಡಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ನಮ್ಮ ಆರೋಗ್ಯದ ಬಗ್ಗೆ ಸರಿಯಾದ ಮಾಹಿತಿಯನ್ನ ಕೊಡೋದು ನಮ್ಮ ಮೊದಲ ಕರ್ತವ್ಯ. ಜ್ಞಾನವೇ ನಿಜವಾದ ಶಕ್ತಿ ಅಲ್ವಾ? ಈಗಿಷ್ಟೆಲ್ಲ ತಿಳ್ಕೊಂಡ್ಮೇಲೆ ತಮ್ಮ ಸ್ವಂತ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಲಿ ಇವತ್ತೇ ಚೆಕ್ ಮಾಡ್ಬೇಕು ಅಂತ ಅನ್ಸೋ ಒಂದು ಡೀಟೇಲ್ ಯಾವುದು? ಒಮ್ಮೆ ಯೋಚನೆ ಮಾಡಿ. ನಮ್ಮ ಆರೋಗ್ಯ ರಕ್ಷಣೆ ಬಗ್ಗೆ ನಾವೇ ಹೆಚ್ಚು ಜಾಗೃತರಾಗಿರೋಣ.